Hi students, welcome to Anu Educational Channel. ಒಂಬತ್ತನೇ ತರಗತಿ ಗಣಿತ ಭಾಗ ಒಂದು, ಅಧ್ಯಾಯ ಎರಡು, ಬಹುಪದೋಕ್ತಿಗಳು. ಹಿಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ ಎರಡು ಪಾಯಿಂಟ್ ನಾಲ್ಕರ ಒಂದರಿಂದ ಒಂಬತ್ತನೇ ಲೆಕ್ಕದವರೆಗಿನ ಎಲ್ಲ ಲೆಕ್ಕಗಳನ್ನು ಬೇರೆ ಬೇರೆ ವಿಡಿಯೋಗಳಲ್ಲಿ ಮಾಡಿದ್ದೇವೆ. ಈ ವಿಡಿಯೋದಲ್ಲಿ ಹತ್ತನೇ ಪ್ರಶ್ನೆಯಿಂದ ಮುಂದಿನ ಲೆಕ್ಕಗಳನ್ನು ಬಿಡಿಸೋಣ. ಪ್ರಶ್ನೆ ನಂಬರ್ ಹತ್ತು, ಕೆಳಗಿನವುಗಳನ್ನು ಅಪವರ್ತಿಸಿ. ಮೊದಲನೇ ಪ್ರಶ್ನೆ ಇಪ್ಪತ್ತೇಳು ವೈ ಕ್ಯೂಬ್ ಪ್ಲಸ್ ಒಂದು ನೂರ ಇಪ್ಪತ್ತೈದು ಝಡ್ ಕ್ಯೂಬ್ ಎಂದು ಕೊಡಲಾಗಿದೆ. ಈಗ ನಾವು ಇಲ್ಲಿ ಕೊಟ್ಟಿರುವಂತಹ ಸಂಖ್ಯೆಯನ್ನ ಅಪವರ್ತಿಸಬೇಕು. ಈಗ ಇಲ್ಲಿ ನಾವು ಇಪ್ಪತ್ತೇಳು ವೈ ಕ್ಯೂಬ್ ಇರುವ ಸಂಖ್ಯೆಯನ್ನ ಮೂರು ವೈ the whole cube ಎಂದು ತೆಗೆದುಕೊಳ್ಳೋಣ. ಏಕೆಂದರೆ ಇಲ್ಲಿ ನಾವು ಮೂರನ್ನ ಮೂರು ಬಾರಿ ಗುಣಿಸಿದಾಗ ಇಪ್ಪತ್ತೇಳನ್ನ ಪಡೆಯಬಹುದು. ಇಲ್ಲಿ ಮೂರು ಮೂರ್ಲೆ ಒಂಬತ್ತು, ಒಂಬತ್ತು ಮೂರ್ಲೆ ಇಪ್ಪತ್ತೇಳು ಆಗುತ್ತದೆ. ಮೂರನ್ನ ಮೂರು ಬಾರಿ ಗುಣಿಸಿದಾಗ ಇಪ್ಪತ್ತೇಳು ಬರುತ್ತಿದೆ. ಇಲ್ಲಿ ವೈ ಕ್ಯೂಬ್ ಎಂದರೆ ವೈ ಕ್ಯೂಬ್ ಎಂದು ಅರ್ಥ. ಆದ್ದರಿಂದ ಇಪ್ಪತ್ತೇಳು ವೈ ಕ್ಯೂಬ್ ಅನ್ನು ನಾವು ಮೂರು ವೈ the whole cube ಎಂದು ತೆಗೆದುಕೊಂಡಿದ್ದೇವೆ. ಪ್ಲಸ್ ಒಂದು ನೂರ ಇಪ್ಪತ್ತೈದು ಝಡ್ ಕ್ಯೂಬ್ ಅನ್ನು ನಾವು ಐದು ಝಡ್ the whole cube ಎಂದು ತೆಗೆದುಕೊಂಡಿದ್ದೇವೆ. ಐದನ್ನ ಮೂರು ಬಾರಿ ಗುಣಿಸಿದಾಗ ಒಂದು ನೂರ ಇಪ್ಪತ್ತೈದು ಬರುತ್ತದೆ. ಇಲ್ಲಿ ಝಡ್ the cube ಎಂದರೆ ಝಡ್ the cube ಎಂದು ಅರ್ಥ. ಆದ್ದರಿಂದ ಐದು ಝಡ್ the whole cube ಎಂದು ತೆಗೆದುಕೊಳ್ಳಲಾಗಿದೆ. ಈಗ ಇಲ್ಲಿ ನೀವು ನೋಡಬಹುದು, ಮೂರು Y the whole cube plus ಐದು ಝಡ್ the whole cube ಎಂದು ಇದೆ. ಕ್ಯೂಬ್ ಮತ್ತು ಕ್ಯೂಬ್ಗಳಿದ್ದಾವೆ. ಇಲ್ಲಿ ಬೇರೆ ಬೇರೆ ಸಂಖ್ಯೆ ಇರುವುದರಿಂದ ಎ ಕ್ಯೂಬ್ ಮತ್ತು ಬಿ ಕ್ಯೂಬ್ ಎಂದು ನಾವು ಉದಾಹರಣೆಯಾಗಿ ತೆಗೆದುಕೊಳ್ಳಬಹುದು. ಅದೇ ರೀತಿಯಾಗಿ ನಾವು ಇಲ್ಲಿ ಈಗ ನಿತ್ಯ ಸಮೀಕರಣವನ್ನು ಉಪಯೋಗಿಸೋಣ. A cube plus B cube, ಇಲ್ಲಿ ಇದೇ ರೀತಿಯ ಸೂತ್ರವನ್ನು ನಾವು ಇಲ್ಲಿ ಉಪಯೋಗಿಸಬೇಕು. A cube plus B cube equals to A plus B ಗುಣಿಸು A square minus A B plus B square ಆಗಿದೆ. ಈಗ ಇಲ್ಲಿ ನಾವು ಈ ಸೂತ್ರದಲ್ಲಿ ಈ ಸಂಖ್ಯೆಗಳನ್ನು ಅಳವಡಿಸಬೇಕು. ಎ ಕ್ಯೂಬ್ ಎಂದರೆ ಮೂರು Y the whole cube plus B cube ಎಂದರೆ ಐದು ಝಡ್ the whole cube. ಇಲ್ಲಿ ಎ ಎಂದರೆ ಮೂರು ವೈ, ಬಿ ಎಂದರೆ ಐದು ಝಡ್ ಎಂದು ನಾವು ತೆಗೆದುಕೊಳ್ಳಬೇಕು. ಈಗ ಇಲ್ಲಿ ಸೂತ್ರದಲ್ಲಿ ಅಳವಡಿಸಿದಾಗ ಎ ಪ್ಲಸ್ ಬಿ ಇದೆ. ಎ ಎಂದರೆ ಮೂರು ವೈ ಪ್ಲಸ್ ಬಿ ಎಂದರೆ ಐದು ಝಡ್ ಗುಣಿಸು ಎ ಸ್ಕ್ವೇರ್ ಎಂದರೆ ಮೂರು Y the whole square minus A B ಎಂದರೆ ಮೂರು ವೈ ಗುಣಿಸು ಐದು ಝಡ್, ಅಂದರೆ ಇಲ್ಲಿ ಎ ಮತ್ತು ಬಿಗಳನ್ನು ಗುಣಿಸಬೇಕು. ಪ್ಲಸ್ ಬಿ ಸ್ಕ್ವೇರ್ ಎಂದರೆ ಬಿ ಇಲ್ಲಿ ಐದು ಝಡ್ ಇದೆ, ಐದು ಝಡ್ the whole square. ಈಗ ಈ ಸಂಖ್ಯೆಯನ್ನು ಹಾಗೆ ಇರಿಸಬೇಕು, ಮೂರು ವೈ ಪ್ಲಸ್ ಐದು ಝಡ್. ಈಗ ಇಲ್ಲಿ ಮೂರು ವೈ the whole square ಇದೆ, ಮೂರು ಮೂರಲೆ ಒಂಬತ್ತು, ವೈ ಸ್ಕ್ವೇರ್ ಎಂದರೆ ವೈ ಸ್ಕ್ವೇರ್, ಒಂಬತ್ತು ವೈ ಸ್ಕ್ವೇರ್ ಬಂದಿದೆ. ಮೈನಸ್ ಇಲ್ಲಿ ಐದು ಮೂರಲೆ ಹದಿನೈದು, ವೈ ಗುಣಿಸು ಝಡ್ ವೈ ಝಡ್ ಆಗಿದೆ, ಮೈನಸ್ ಹದಿನೈದು ವೈ ಝಡ್ ಪ್ಲಸ್ ಐದು ಐದಲೆ ಇಪ್ಪತ್ತೈದು, ಝಡ್ the ಸ್ಕ್ವೇರ್ಗೆ ಝಡ್ the ಸ್ಕ್ವೇರನ್ನು ಹಾಗೆ ಇಟ್ಟಿದ್ದೇವೆ. ಆದ್ದರಿಂದ ಇಲ್ಲಿ ಅಪವರ್ತಿಸಿದಾಗ ಬಂದಿರುವ ಅಪವರ್ತನಗಳನ್ನು ಬರೆದಿದ್ದೇವೆ. ಪ್ರಶ್ನೆ ನಂಬರ್ ಎರಡು, ಅರವತ್ನಾಲ್ಕು ಎಂ ಕ್ಯೂಬ್ ಮೈನಸ್ ಮೂರು ನೂರ ನಲವತ್ತ್ಮೂರು ಎನ್ ಕ್ಯೂಬ್ ಎಂದು ಕೊಡಲಾಗಿದೆ. ಇಲ್ಲಿ ಕೂಡ ನಾವು ಈ ಮೊದಲನೇ ಸಂಖ್ಯೆಯ ರೀತಿಯಲ್ಲಿಯೇ ಅಪವರ್ತಿಸೋಣ.
ಇಲ್ಲಿ ಅರವತ್ನಾಲ್ಕು ಎಂ ಕ್ಯೂಬನ್ನು ನಾಲ್ಕು ಎಮ್ the whole cube ಎಂದು ತೆಗೆದುಕೊಂಡಿದ್ದೇವೆ. ಇಲ್ಲಿ ನಾಲ್ಕನ್ನು ಮೂರು ಬಾರಿ ಗುಣಿಸಿದಾಗ ಅರವತ್ನಾಲ್ಕು ಬರುತ್ತದೆ. ಇಲ್ಲಿ ಏಳನ್ನು ಮೂರು ಬಾರಿ ಗುಣಿಸಿದಾಗ ಮೂರು ನೂರ ನಲವತ್ತ್ಮೂರು ಬರುತ್ತದೆ. ಆದ್ದರಿಂದ ಇಲ್ಲಿ ನಾಲ್ಕು ಎಮ್ the whole cube ಅಂದರೆ ನಾಲ್ಕನ್ನು ಮೂರು ಬಾರಿ ಗುಣಿಸಿದಾಗ ಅರವತ್ನಾಲ್ಕು, ಎಂ ಅನ್ನು ಮೂರು ಬಾರಿ ಗುಣಿಸಿದಾಗ ಎಂ ಕ್ಯೂಬ್ ಬರುತ್ತದೆ. ಇಲ್ಲಿ ಈಗ ಏಳನ್ನು ಮೂರು ಬಾರಿ ಗುಣಿಸಿದಾಗ ಮೂರು ನೂರ ನಲವತ್ತ್ಮೂರು ಬರುತ್ತದೆ. ಆದ್ದರಿಂದ ಏಳು. ಇಲ್ಲಿ ಎನ್ ಕ್ಯೂಬ್ ಎನ್ ಕ್ಯೂಬ್ ಇದೆ. ಇಲ್ಲಿ ಈ ರೀತಿಯಾಗಿ ನಾವು ಪರಿವರ್ತಿಸಿದ್ದೇವೆ. ಇಲ್ಲಿ A cube minus B cube ಸೂತ್ರವನ್ನು ನಾವು ಉಪಯೋಗಿಸಬೇಕು. ಇಲ್ಲಿ ಮೈನಸ್ ಇರುವುದರಿಂದ ಇಲ್ಲಿ ಸಮೀಕರಣ ಬರೆಯೋಣ. A cube minus B cube equals to A minus B, A square plus A B plus B square. ಈಗ ನಾವು ಸೂತ್ರದಲ್ಲಿ ಈ ಸಂಖ್ಯೆಗಳನ್ನು ಅಳವಡಿಸಬೇಕು. ಎ ಕ್ಯೂಬ್ ಎಂದರೆ ನಾಲ್ಕು M the whole cube minus B cube ಎಂದರೆ ಏಳು ಎಂ the whole cube ಆಗಿದೆ. ಇಲ್ಲಿ ಎ ನಾಲ್ಕು ಎಂ, ಬಿ ಏಳು ಎನ್ ಎಂದು ನಾವು ತೆಗೆದುಕೊಳ್ಳಬೇಕು. ಎ ಮೈನಸ್ ಬಿ, ಎ ನಾಲ್ಕು ಎಂ ಮೈನಸ್ ಬಿ ಎಂದರೆ ಏಳು ಎನ್ ಆಗಿದೆ. ಎ ಸ್ಕ್ವೇರ್ ಎಂದರೆ ನಾಲ್ಕು ಎಂ ಸ್ಕ್ವೇರ್ ಪ್ಲಸ್ ಎ ಇಲ್ಲಿ ನಾಲ್ಕು ಎಂ ಗುಣಿಸು ಬಿ ಇರುವಲ್ಲಿ ಏಳು ಎನ್ ಎಂದು ಬರೆಯಬೇಕು. ಪ್ಲಸ್ ಬಿ ಸ್ಕ್ವೇರ್ ಇರುವಲ್ಲಿ ಏಳು ಎನ್ the square ಎಂದು ತೆಗೆದುಕೊಳ್ಳೋಣ. ಈ ಸಂಖ್ಯೆಯನ್ನು ಹಾಗೆ ಬರೆದಿದ್ದೇವೆ, ನಾಲ್ಕು ಎಂ ಮೈನಸ್ ಏಳು ಎನ್. ಇಲ್ಲಿ ನಾಲ್ಕು ನಾಲ್ಕಲೆ ಹದಿನಾರು, ಎಂ ಸ್ಕ್ವೇರ್ಗೆ ಎಂ ಸ್ಕ್ವೇರ್ ಪ್ಲಸ್ ಇಲ್ಲಿ ನಾಲ್ಕು ಗುಣಿಸು ಏಳು, ಏಳು ನಾಲ್ಕಲೆ ಇಪ್ಪತ್ತೆಂಟು, ಎಂ ಗುಣಿಸು ಎನ್ ಎಂ ಎನ್ ಆಗಿದೆ. ಪ್ಲಸ್ ಏಳೇಳೆ ನಲವತ್ತೊಂಬತ್ತು, ಎನ್ ಸ್ಕ್ವೇರ್ಗೆ ಎನ್ ಸ್ಕ್ವೇರ್. ಇದು ಅಪವರ್ತಿಸಿದಾಗ ಬಂದಿರುವಂತಹ ಉತ್ತರವಾಗಿದೆ. ಪ್ರಶ್ನೆ ನಂಬರ್ ಹನ್ನೊಂದು, ಅಪವರ್ತಿಸಿ ಇಪ್ಪತ್ತೇಳು x cube plus y cube plus z cube minus ಒಂಬತ್ತು ಎಕ್ಸ್ ವೈ ಝಡ್. ಇಲ್ಲಿ ನಾವು ಈ ಸಂಖ್ಯೆಗಳನ್ನು ಪರಿವರ್ತಿಸಿ ಬರೆದಾಗ ಇಲ್ಲಿ ಇಪ್ಪತ್ತೇಳು ಎಕ್ಸ್ ಕ್ಯೂಬನ್ನು ನಾವು ಮೂರು ಎಕ್ಸ್ the whole cube ಎಂದು ತೆಗೆದುಕೊಂಡಿದ್ದೇವೆ. ಇಲ್ಲಿ ಮೂರನ್ನು ಮೂರು ಬಾರಿ ಗುಣಿಸಿದಾಗ ಇಪ್ಪತ್ತೇಳು ಬರುತ್ತದೆ. ಎಕ್ಸ್ ಕ್ಯೂಬ್ಗೆ ಎಕ್ಸ್ ಕ್ಯೂಬ್ ಪ್ಲಸ್ ಇಲ್ಲಿ ವೈ ಕ್ಯೂಬ್ಗೆ ವೈ ಕ್ಯೂಬನ್ನು ಬರೆದಿದ್ದೇವೆ. ಝಡ್ ಕ್ಯೂಬ್ ಹಾಗೆ ಇರಲಿ. ಮೈನಸ್ ಒಂಬತ್ತು ಎಕ್ಸ್ ವೈ ಝಡ್ ಅನ್ನು ನಾವು ಮೂರು ಗುಣಿಸು ಮೂರು ಎಕ್ಸ್ ವೈ ಝಡ್ ಎಂದು ತೆಗೆದುಕೊಳ್ಳಬಹುದು. ಅಂದರೆ ಇಲ್ಲಿ ಮೂರು ಮೂರಲೆ ಒಂಬತ್ತು, ಎಕ್ಸ್ ವೈ ಝಡ್ಗೆ ಎಕ್ಸ್ ವೈ ಝಡ್ ಹಾಗೆ ಇರುತ್ತದೆ. ಈ ರೀತಿಯಾಗಿ ನಾವು ಇಲ್ಲಿ ಪರಿವರ್ತಿಸಿ ಬರೆದಿದ್ದೇವೆ. ಇಲ್ಲಿ ಈ ಸಂಖ್ಯೆಗಳನ್ನು ನಾವು ಯಾವ ಸಮೀಕರಣದಲ್ಲಿ ಅಳವಡಿಸಬಹುದು ಎಂದು ನೋಡೋಣ. ಇಲ್ಲಿ ನಾವು ಸಮೀಕರಣವನ್ನು ತೆಗೆದುಕೊಂಡಿದ್ದೇವೆ. A cube plus B cube plus C cube minus three A B C ಎಂದು ಇಲ್ಲಿ ಈ ಸಮೀಕರಣವನ್ನು ನಾವು ಉಪಯೋಗಿಸಬೇಕು. ಇಲ್ಲಿ ನೀವು ನೋಡಬಹುದು, ಇಲ್ಲಿ A cube B cube C cube ಈ ರೀತಿಯಾಗಿಯೇ ಇದೆ ಮತ್ತು ಮೈನಸ್ ಮೂರು ಎ ಬಿ ಸಿ, ಮೂರು ಇಲ್ಲಿ ಎ ಜಾಗದಲ್ಲಿ ಮೂರು ಎಕ್ಸ್ ಇದೆ, ವೈ ಝಡ್ ಇರುವಲ್ಲಿ ಬಿ ಸಿ ಇದೆ. ಆದ್ದರಿಂದ ಈ ಸೂತ್ರವನ್ನು ನಾವು ಉಪಯೋಗಿಸಬೇಕು. Equals to A plus B plus C ಗುಣಿಸು A square plus B square plus C square minus A B minus B C minus C A. ಈಗ ಇಲ್ಲಿ ನಾವು ಈ ಸೂತ್ರದಲ್ಲಿ ಸಂಖ್ಯೆಗಳನ್ನು ಅಳವಡಿಸೋಣ. A cube plus B cube plus C cube ಇರುವಲ್ಲಿ ಎ ಕ್ಯೂಬ್ ಎಂದರೆ ಮೂರು x the whole cube plus B cube ಇರುವಲ್ಲಿ y cube plus C cube ಇರುವಲ್ಲಿ ಝಡ್ ಕ್ಯೂಬ್ ಎಂದು ತೆಗೆದುಕೊಂಡಿದ್ದೇವೆ. ಮೈನಸ್ ಮೂರಕ್ಕೆ ಮೂರು, ಎ ಇರುವಲ್ಲಿ ಇಲ್ಲಿ ಮೂರು ಎಕ್ಸ್ ಇದೆ, ಮೂರು ಎಕ್ಸ್, ವೈ ಝಡ್ ಹಾಗೆ ಇರಲಿ. Equals to A plus B plus C ಇದೆ. ಇಲ್ಲಿ ಮೂರು ಎಕ್ಸ್ ವೈ ಮತ್ತು ಝಡ್ ಅನ್ನು ನಾವು ಕೂಡಿಸಬೇಕು. ಇಲ್ಲಿ ಎ ಜಾಗದಲ್ಲಿ ಮೂರು ಎಕ್ಸ್, ಬಿ ಜಾಗದಲ್ಲಿ ವೈ, ಸಿ ಜಾಗದಲ್ಲಿ ಝಡ್ ಅನ್ನು ಇರಿಸೋಣ. ಎ ಸ್ಕ್ವೇರ್ ಎಂದರೆ ಮೂರು X the whole square plus B square ಎಂದರೆ ವೈ ಸ್ಕ್ವೇರ್, ಸಿ ಸ್ಕ್ವೇರ್ ಎಂದರೆ Z square minus A B. A B ಎಂದರೆ ಇಲ್ಲಿ ಎ ಮೂರು ಎಕ್ಸ್ ಆಗಿದೆ, B Y minus B C ಎಂದರೆ ಬಿ ಜಾಗದಲ್ಲಿ ವೈ ಮತ್ತು ಸಿ ಜಾಗದಲ್ಲಿ ಝಡ್ ಇಡಬೇಕು, ಮೈನಸ್ ಸಿ ಇರುವ ಜಾಗದಲ್ಲಿ ಝಡ್ ಇದೆ, ಝಡ್ ಎ ಇಲ್ಲಿ ಮೂರು ಎಕ್ಸ್ ಆಗಿದೆ, ಮೂರು ಎಕ್ಸ್ ಎಂದು ನಾವು ತೆಗೆದುಕೊಳ್ಳೋಣ. ಈಗ ಇಲ್ಲಿ ಮೂರು X plus Y plus Z ಹಾಗೆ ಇರಲಿ. ಇಲ್ಲಿ ಮೂರು ಮೂರಲೆ ಒಂಬತ್ತು X square Y square Z square ಹಾಗೆ ಇರಲಿ, ಮೈನಸ್ ಮೂರು X Y minus Y Z. ಇಲ್ಲಿ ಝಡ್ ಮತ್ತು ತ್ರೀ ಎಕ್ಸ್ ಇದೆ, ಮೂರು ಝಡ್ ಎಕ್ಸ್ ಎಂದು ನಾವು ತೆಗೆದುಕೊಂಡಿದ್ದೇವೆ. ಇದು ಅಪವರ್ತಿಸಿದಾಗ ಬಂದಿರುವಂತಹ ಉತ್ತರ. ಪ್ರಶ್ನೆ ನಂಬರ್ ಹನ್ನೆರಡು ತಾಳೆ ನೋಡಿ. X cube plus Y cube plus Z cube minus three X Y Z equals to half ಗುಣಿಸು X plus Y plus Z ಗುಣಿಸು X minus Y the whole square plus Y minus Z the whole square plus Z minus X the whole square ಎಂದು ಕೊಡಲಾಗಿದೆ. ಇಲ್ಲಿ ನಾವು ಈಗ R H S equals to L H S ಎಂದು ಕಂಡುಹಿಡಿಯಬೇಕು. ಅಂದರೆ ಈ ಭಾಗಕ್ಕೆ ಈ ಭಾಗವು ಸಮನಾಗಿದೆ ಎಂದು ಪರೀಕ್ಷಿಸಿ ತೋರಿಸಬೇಕಾಗಿದೆ. ಇಲ್ಲಿ ಪ್ರಶ್ನೆಯನ್ನ ಬರೆಯಲಾಗಿದೆ. ಇಲ್ಲಿ ನಾವು ಈಗ ಈ ಭಾಗವನ್ನ ಸಮೀಕರಣದಲ್ಲಿ ಅಳವಡಿಸಬೇಕು. ಇಲ್ಲಿ ನೀವು ನೋಡಬಹುದು, ಅರ್ಧ ಗುಣಿಸು X plus Y plus Z ಗುಣಿಸು X minus Y the whole square plus Y minus Z the whole square plus Z minus X the whole square ಎಂದು ಕೊಡಲಾಗಿದೆ. ಇಲ್ಲಿ ನಾವು X minus Y the whole square ಈ ಜಾಗದಲ್ಲಿ A minus B the whole square ಈ ಸೂತ್ರವನ್ನು ಅಳವಡಿಸಬೇಕು. ಇಲ್ಲಿ Y minus Z the whole square ಎಂದರೂ ಕೂಡ A minus B the whole square, ಇಲ್ಲಿ Z minus X the whole square ಇರುವಲ್ಲೂ ಕೂಡ A minus B the whole square ಸೂತ್ರವನ್ನು ಅಳವಡಿಸೋಣ. ಇಲ್ಲಿ ಈಗ R H S equals to ಅರ್ಧ ಗುಣಿಸು X plus Y plus Z ಹಾಗೆ ಇರಲಿ. ಈಗ X minus Y the whole square ಅನ್ನು ನಾವು ಈ ಸೂತ್ರದಲ್ಲಿ ಇರಿಸಬೇಕು. A square minus two A B plus B square. ಇಲ್ಲಿ ಎ ಸ್ಕ್ವೇರ್ ಎಂದರೆ X square minus two A B ಜಾಗದಲ್ಲಿ two X Y plus B square ಇರುವಲ್ಲಿ ವೈ ಸ್ಕ್ವೇರ್ ಅನ್ನು ತೆಗೆದುಕೊಂಡಿದ್ದೇವೆ. ಪ್ಲಸ್ ಇಲ್ಲಿ ವೈ ಸ್ಕ್ವೇರ್ ಮೈನಸ್ ಇಲ್ಲಿ ಟೂ ಎ ಬಿ ಇರುವಲ್ಲಿ two Y Z plus Z square ಇದೆ, ಝಡ್ ಸ್ಕ್ವೇರ್ ಪ್ಲಸ್ ಇಲ್ಲಿ ಝಡ್ ಮೈನಸ್ ಎಕ್ಸ್ಗೂ ಕೂಡ ನಾವು A minus B the whole square ಸೂತ್ರವನ್ನು ಅಳವಡಿಸಬೇಕು. Z square minus two Z X plus X square ಎಂದು ತೆಗೆದುಕೊಂಡಿದ್ದೇವೆ. ಈಗ ನಾವು ಅರ್ಧ ಗುಣಿಸು X plus Y plus Z ಹಾಗೆ ಇರಲಿ. ಇಲ್ಲಿ ಎಕ್ಸ್ ಸ್ಕ್ವೇರ್ ಮತ್ತು ಎಕ್ಸ್ ಸ್ಕ್ವೇರ್ ಎರಡು ಎಕ್ಸ್ ಸ್ಕ್ವೇರ್ ಇದೆ, ಆದ್ದರಿಂದ ಎರಡು X square plus Y square Y square ಎರಡು ಇದೆ, ಆದ್ದರಿಂದ ಎರಡು ವೈ ಸ್ಕ್ವೇರ್ ಪ್ಲಸ್ ಇಲ್ಲಿ ಝಡ್ ಸ್ಕ್ವೇರ್ ನೋಡಬಹುದು, ಝಡ್ ಸ್ಕ್ವೇರ್ ಮತ್ತು ಝಡ್ ಸ್ಕ್ವೇರ್ ಕೂಡ ಎರಡು ಇದೆ, ಆದ್ದರಿಂದ ಎರಡು ಝಡ್ ಸ್ಕ್ವೇರ್ ಎಂದು ಬರೆದುಕೊಳ್ಳೋಣ. ಈಗ ಉಳಿದಿರುವ ಎರಡು ಎಕ್ಸ್ ವೈ ಮೈನಸ್ ಎರಡು ವೈ ಝಡ್ ಮತ್ತು ಮೈನಸ್ ಎರಡು ಝಡ್ ಎಕ್ಸ್ ಅನ್ನು ನಾವು ಬರೆದುಕೊಂಡಿದ್ದೇವೆ. ಮೈನಸ್ ಎರಡು ಎಕ್ಸ್ ವೈ ಮೈನಸ್ ಎರಡು ವೈ ಝಡ್ ಮೈನಸ್ ಎರಡು ಝಡ್ ಎಕ್ಸ್. ಈಗ ನಾವು ಇಲ್ಲಿ ಅರ್ಧ ಗುಣಿಸು x plus y plus z ಹಾಗೆ ಇರಲಿ. ಇಲ್ಲಿ ಎಲ್ಲ ಪದಗಳಲ್ಲೂ ಎರಡು ಕಾಮನ್ ಆಗಿರುವುದರಿಂದ ನಾವು ಎರಡನ್ನು ಹೊರತೆಗೆದಿದ್ದೇವೆ. ಇಲ್ಲಿ ಉಳಿದಿರುವ ಪದಗಳನ್ನು ಬರೆಯೋಣ. ಎರಡನ್ನು ಹೊರತೆಗೆದಾಗ ಎಕ್ಸ್ ಸ್ಕ್ವೇರ್ ವೈ ಸ್ಕ್ವೇರ್ ಮತ್ತು ಝಡ್ ಸ್ಕ್ವೇರ್ ಮೈನಸ್ ಇಲ್ಲಿ x y y z z x ಉಳಿದಿದೆ, ಆ ಪದಗಳನ್ನು ಬರೆದಿದ್ದೇವೆ. ಈಗ ಇಲ್ಲಿ ನಾವು ಎರಡು ಮತ್ತು ಎರಡನ್ನು ಕ್ಯಾನ್ಸಲ್ ಮಾಡಿದ್ದೇವೆ. X plus y plus z ಅಷ್ಟೇ ಉಳಿಯಿತು. ಈಗ ಈ ಸಂಖ್ಯೆಗಳನ್ನು ಬರೆದುಕೊಳ್ಳೋಣ. ಈಗ ಎಕ್ಸ್ ಸ್ಕ್ವೇರ್ ಗುಣಿಸು x x cube, x square ಗುಣಿಸು y y cube plus z square ಗುಣಿಸು ಝಡ್ ಝಡ್ ಕ್ಯೂಬ್ ಆಗಿದೆ. ಮೈನಸ್ ಇಲ್ಲಿ ಎಕ್ಸ್ ವೈ ವೈ ಝಡ್ ಮತ್ತು ಮೈನಸ್ ಝಡ್ ಎಕ್ಸ್ ಅನ್ನು ನಾವು minus three x y z ಎಂದು ನಾವು ತೆಗೆದುಕೊಳ್ಳಬಹುದು. ಇಲ್ಲಿ ಈ ಸೂತ್ರವನ್ನು ಉಪಯೋಗಿಸಿದ್ದೇವೆ. ಇಲ್ಲಿ ಮೈನಸ್ ಎ ಬಿ ಸಿ ಇರುವಲ್ಲಿ minus a b minus b c minus c a ಈ ರೂಪದಲ್ಲಿರುವ ಸಂಖ್ಯೆಗಳನ್ನು ನಾವು ಮೈನಸ್ ಎ ಬಿ ಸಿ ರೂಪದಲ್ಲಿ ಬರೆಯಬಹುದು. ಅಂದರೆ ಇಲ್ಲಿ ನಾವು x y y z z x ಇರುವಲ್ಲಿ minus three x y z ಎಂದು ಕೂಡ ಬರೆಯಬಹುದಾಗಿದೆ. ಆದ್ದರಿಂದ ಇಲ್ಲಿ ನೀವು ನೋಡಬಹುದು x cube plus y cube plus z cube minus three x y z ಇದು ಪ್ರಶ್ನೆಯಲ್ಲಿ ಕೊಟ್ಟಿರುವಂತಹ ಆರ್ ಎಚ್ ಎಸ್ ಪಾರ್ಟ್ ಆಗಿದೆ. ಆದ್ದರಿಂದ R H S equals to L H S. ಇಲ್ಲಿ ನೀವು ಸಮೀಕರಣವನ್ನು ಕೂಡ ಬರೆಯಬೇಕು. ಇಲ್ಲಿ ನಾವು R H S equals to L H S ಎಂದು ಸಾಧಿಸಿದ್ದೇವೆ. ಪ್ರಶ್ನೆ ನಂಬರ್ ಹದಿಮೂರು, x plus y plus z equals to ಸೊನ್ನೆ ಆದರೆ x cube plus y cube plus z cube equals to three x y z ಎಂದು ತೋರಿಸಿ. ಈಗ ನಾವು ಈ ಪ್ರಶ್ನೆಗೆ ಉತ್ತರಿಸೋಣ. ಇಲ್ಲಿ ಈಗ ನಾವು x cube plus y cube plus z cube equals to ಮೂರು ಎಕ್ಸ್ ವೈ ಝಡ್ ಇರುವುದನ್ನು ಇಲ್ಲಿ ಮೂರು ಎಕ್ಸ್ ವೈ ಝಡ್ ಅನ್ನು ನಾವು ಈಕ್ವಲ್ಸ್ ಟು ಚಿಹ್ನೆಯ ಎಡಬದಿ ತರೋಣ. ಇಲ್ಲಿ ಪ್ಲಸ್ ಇರುವ ಸಂಖ್ಯೆ ಮೈನಸ್ ಆಗುತ್ತದೆ, ಆದ್ದರಿಂದ ಮೈನಸ್ ಮೂರು ಎಕ್ಸ್ ವೈ ಝಡ್ ಆಗಿದೆ. ಈಕ್ವಲ್ಸ್ ಟು ಇಲ್ಲಿ ನಾವು ಈ ಸೂತ್ರವನ್ನು ಉಪಯೋಗಿಸಬೇಕು. ಇಲ್ಲಿ x cube y cube z cube minus three x y z ಈ ರೀತಿಯ ಸಂಖ್ಯೆಗಳನ್ನು ನಾವು ಈ ಸಮೀಕರಣದಲ್ಲಿ ನೋಡಬಹುದು. A cube plus b cube plus c cube minus three a b c. ಇಲ್ಲಿ ಎಕ್ಸ್ ವೈ ಝಡ್ ಇರುವ ಜಾಗದಲ್ಲಿ ಎ ಬಿ ಸಿ ಇದೆ, ಆದ್ದರಿಂದ ನಾವು ಈ ಸೂತ್ರವನ್ನು ಅಳವಡಿಸೋಣ. ಸೂತ್ರ a cube plus b cube plus c cube minus three a b c equals to a plus b plus c into a square plus b square plus c square minus a b minus b c minus c A ಎಂದು ಇದೆ. ಆದ್ದರಿಂದ ನಾವು ಇಲ್ಲಿ ಈಗ ಈ ಸೂತ್ರದಲ್ಲಿ ಸಂಖ್ಯೆಗಳನ್ನು ಅಳವಡಿಸೋಣ. ಆದ್ದರಿಂದ ಇಲ್ಲಿ x cube plus y cube plus z cube minus ಮೂರು x y z equals to ಇಲ್ಲಿ a plus b plus c ಇರುವಲ್ಲಿ x plus y plus z equals to a square b square c square ಇದೆ. X square y square z square ಎಂದು ಬರೆಯಬೇಕು. ಇಲ್ಲಿ minus a b minus b c minus c a ಇದೆ. ಇಲ್ಲಿ ನಾವು minus x y minus y z minus z x ಎಂದು ತೆಗೆದುಕೊಂಡಿದ್ದೇವೆ. ಈಗ ನಾವು ಇಲ್ಲಿ ಎಕ್ಸ್ ವೈ ಝಡ್ ಇದೆ. ಈಗ ಇಲ್ಲಿ ಎಕ್ಸ್ ಕ್ಯೂಬ್ ಈ ಸಂಖ್ಯೆಗಳನ್ನು ನಾವು ಇಲ್ಲಿ ಮುಂದುವರಿಸೋಣ.
X cube plus y cube plus z cube minus three three x y z equals to ಇಲ್ಲಿ x plus y plus z ಇದೆ. ಇಲ್ಲಿ x plus y plus z equals to ಸೊನ್ನೆ ಎಂದು ಕೊಟ್ಟಿದ್ದಾರೆ. ಆದ್ದರಿಂದ ನಾವು ಇಲ್ಲಿ x plus y plus z ಇರುವ ಜಾಗದಲ್ಲಿ ಸೊನ್ನೆಯನ್ನು ತೆಗೆದುಕೊಂಡಿದ್ದೇವೆ. ಈ ಉಳಿದ ಸಂಖ್ಯೆಗಳನ್ನು ಇಲ್ಲಿ ಬರೆಯಲಾಗಿದೆ. X cube plus y cube plus z cube minus three x y z equals to ಇಲ್ಲಿ ಸೊನ್ನೆಯಿಂದ ಈ ಎಲ್ಲ ಸಂಖ್ಯೆಗಳನ್ನು ಗುಣಿಸಿದಾಗ ಉತ್ತರ ಸೊನ್ನೆ ಬಂದಿದೆ. ಆದ್ದರಿಂದ ಸೊನ್ನೆ. ಇಲ್ಲಿ x cube plus y cube plus z cube, ಇಲ್ಲಿ ಮೈನಸ್ ಇರುವ ಸಂಖ್ಯೆಯನ್ನು ನಾವು ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿ ಕಳಿಸಿದಾಗ ಪ್ಲಸ್ ಚಿಹ್ನೆಯಾಗಿದೆ. ಆದ್ದರಿಂದ ಮೂರು ಎಕ್ಸ್ ವೈ ಝಡ್ ಆಯಿತು. ಇಲ್ಲಿ ನಾವು ಪರಿಹರಿಸಿರುವ ಉತ್ತರ ಸರಿಯಾಗಿದೆ. X cube plus y cube plus z cube equals to three x y z. ಪ್ರಶ್ನೆ ನಂಬರ್ ಹದಿನಾಲ್ಕು, ನೇರವಾಗಿ ಘನಗಳನ್ನು ಲೆಕ್ಕಿಸದೆ ಕೆಳಗಿನವುಗಳ ಬೆಲೆಯನ್ನು ಕಂಡುಹಿಡಿಯಿರಿ. ಮೊದಲನೇ ಪ್ರಶ್ನೆ, ಮೈನಸ್ ಹನ್ನೆರಡು ಹೋಲ್ ಕ್ಯೂಬ್ ಪ್ಲಸ್ ಏಳರ ಹೋಲ್ ಕ್ಯೂಬ್ ಪ್ಲಸ್ ಐದರ ಹೋಲ್ ಕ್ಯೂಬ್. ಇಲ್ಲಿ ಈಗ ನಾವು ಈ ಎಲ್ಲ ಸಂಖ್ಯೆಗಳನ್ನು ಎಕ್ಸ್, ವೈ ಮತ್ತು ಝಡ್ ಎಂದು ತೆಗೆದುಕೊಂಡಾಗ ಇಲ್ಲಿ x plus y plus Z ಅನ್ನು ನಾವು ಕೂಡಿಸಬೇಕು. ಮೈನಸ್ ಹನ್ನೆರಡು ಮತ್ತು ಐದು, ಏಳು ಈ ಮೂರು ಸಂಖ್ಯೆಗಳನ್ನು ಕೂಡಿಸೋಣ. ಮೈನಸ್ ಹನ್ನೆರಡು ಪ್ಲಸ್ ಐದು ಪ್ಲಸ್ ಏಳು ಇಲ್ಲಿರುವ ಸಂಖ್ಯೆಗಳು. ಈಗ ಮೈನಸ್ ಹನ್ನೆರಡು, ಇಲ್ಲಿ ಏಳಕ್ಕೆ ಐದನ್ನು ಕೂಡಿಸಿದಾಗ ಹನ್ನೆರಡು ಬಂದಿದೆ. ಹನ್ನೆರಡರಲ್ಲಿ ಮೈನಸ್ ಹನ್ನೆರಡನ್ನು ಕಳೆದಾಗ ಸೊನ್ನೆ ಬಂದಿದೆ. ಅಂದರೆ x plus y plus z ಈ ಸಂಖ್ಯೆಗಳನ್ನು ಕೂಡಿಸಿದಾಗ ಸೊನ್ನೆ ಬಂದಿದೆ ಎಂದು ಅರ್ಥ. ಆದ್ದರಿಂದ ಇಲ್ಲಿ x plus y plus z equals to ಸೊನ್ನೆ ಆದರೆ ನಾವು x cube plus y cube plus z cube equals to three x y z ಎಂದು ಕಂಡುಹಿಡಿದಿದ್ದೇವೆ. ಇಲ್ಲಿ ಹಿಂದಿನ ವಿಡಿಯೋದಲ್ಲೂ ಕೂಡ x plus y plus z equals to ಸೊನ್ನೆ ಆದಾಗ x cube plus y cube plus z cube equals to three x y z ಬಂದಿದೆ. ಆದ್ದರಿಂದ ನಾವು ಈಗ ಇಲ್ಲಿ ತ್ರೀ ಎಕ್ಸ್ ವೈ ಝಡ್ನಲ್ಲಿ ಈ ಸೂತ್ರವನ್ನು ಅಳವಡಿಸಬೇಕು. ಎಕ್ಸ್ ಕ್ಯೂಬ್ ಎಂದರೆ ಮೈನಸ್ ಹನ್ನೆರಡರ whole cube plus y cube ಎಂದರೆ ಏಳರ ಕ್ಯೂಬ್, ಝಡ್ ಕ್ಯೂಬ್ ಎಂದರೆ ಐದರ ಕ್ಯೂಬ್ ಈಕ್ವಲ್ಸ್ ಟು ಮೂರು. ಎಕ್ಸ್ ಎಂದರೆ ಮೈನಸ್ ಹನ್ನೆರಡು, ವೈ ಎಂದರೆ ಏಳು, ಝಡ್ ಎಂದರೆ ಐದು ಆಗಿದೆ. ಇಲ್ಲಿ ಹನ್ನೆರಡು ಮೂರಲೆ ಮೂವತ್ತಾರು, ಪ್ಲಸ್ ಇಂಟು ಮೈನಸ್ ಮೈನಸ್, ಏಳು ಐದಲೆ ಮೂವತ್ತೈದು. ಮೂವತ್ತಾರನ್ನು ನಾವು ಮೂವತ್ತೈದರಿಂದ ಗುಣಿಸಿದಾಗ ಒಂದು ಸಾವಿರದ ಎರಡು ನೂರ ಅರವತ್ತು ಬಂದಿದೆ. ಇಲ್ಲಿ ಚಿಹ್ನೆ ಮೈನಸ್ ಇರುವುದರಿಂದ ಮೈನಸ್ ಚಿಹ್ನೆಯನ್ನು ಇರಿಸಿದ್ದೇವೆ. ಆದ್ದರಿಂದ ಇಲ್ಲಿ ಘನಗಳನ್ನು ಲೆಕ್ಕಿಸದೆ ಬೆಲೆಯನ್ನು ಕಂಡುಹಿಡಿದಾಗ ಮೈನಸ್ ಒಂದು ಸಾವಿರದ ಎರಡು ನೂರ ಅರವತ್ತು ಬಂದಿದೆ. ಪ್ರಶ್ನೆ ನಂಬರ್ ಎರಡು, ಇಪ್ಪತ್ತೆಂಟರ ಹೋಲ್ ಕ್ಯೂಬ್ ಪ್ಲಸ್ ಮೈನಸ್ ಹದಿನೈದರ ಹೋಲ್ ಕ್ಯೂಬ್ ಪ್ಲಸ್ ಮೈನಸ್ ಹದಿಮೂರರ ಹೋಲ್ ಕ್ಯೂಬ್ ಎಂದು ಕೊಡಲಾಗಿದೆ. ಇಲ್ಲೂ ಕೂಡ ನಾವು x plus y plus z equals to ಸೊನ್ನೆ ಎಂದು ಕಂಡುಹಿಡಿಯಬೇಕು. ಈಗ ಇಲ್ಲಿ ಇಪ್ಪತ್ತೆಂಟು ಮೈನಸ್ ಹದಿನೈದು ಮೈನಸ್ ಹದಿಮೂರನ್ನು ಕೂಡಿಸಿದಾಗ ಇಲ್ಲಿ ಇಪ್ಪತ್ತೆಂಟು ಮೈನಸ್ ಹದಿಮೂರು ಮೈನಸ್ ಹದಿನೈದು ಎಂದರೆ ಕೂಡಿಸಿದಾಗ ಮೈನಸ್ ಇಪ್ಪತ್ತೆಂಟು ಬರುತ್ತದೆ. ಇಪ್ಪತ್ತೆಂಟರಲ್ಲಿ ಮೈನಸ್ ಇಪ್ಪತ್ತೆಂಟನ್ನು ಕಳೆದಾಗ ಸೊನ್ನೆ. ಆದ್ದರಿಂದ x plus y plus z equals to ಸೊನ್ನೆಯಾಗಿದೆ. ಇಲ್ಲಿ ನಾವು ಈಗ x plus y plus z equals to ಸೊನ್ನೆಯಾದಾಗ ಹಿಂದಿನ ಲೆಕ್ಕದಲ್ಲಿ ಬಳಸಿರುವ ಸೂತ್ರ x cube plus y cube plus z cube equals to three x y z ಆಗಿದೆ. ಈ ಸೂತ್ರದಲ್ಲಿ ಈ ಸಂಖ್ಯೆಗಳನ್ನು ಇರಿಸೋಣ.
ಇಲ್ಲಿ ಎಕ್ಸ್ ಕ್ಯೂಬ್ ಎಂದರೆ ಇಪ್ಪತ್ತೆಂಟು ಹೋಲ್ ಕ್ಯೂಬ್ ಪ್ಲಸ್ ಮೈನಸ್ ಹದಿನೈದು ಹೋಲ್ ಕ್ಯೂಬ್ ಮೈನಸ್ ಹದಿಮೂರರ ಹೋಲ್ ಕ್ಯೂಬ್. ಇಲ್ಲಿ ಮೂರು ಎಕ್ಸ್ ವೈ ಝಡ್ ಇರುವಲ್ಲಿ ಮೂರು ಎಕ್ಸ್ ಎಂದರೆ ಇಪ್ಪತ್ತೆಂಟು, ವೈ ಮೈನಸ್ ಹದಿನೈದು, ಝಡ್ ಮೈನಸ್ ಹದಿಮೂರು. ಇಲ್ಲಿ ಇಪ್ಪತ್ತೆಂಟು ಮೂರಲೆ ಎಂಬತ್ನಾಲ್ಕು, ಹದಿನೈದು ಗುಣಿಸು ಹದಿಮೂರು ಮಾಡಿದಾಗ ಒಂದು ನೂರ ತೊಂಬತ್ತೈದು ಬರುತ್ತದೆ. ಮೈನಸ್ ಗುಣಿಸು ಮೈನಸ್ ಪ್ಲಸ್ ಆಗಿದೆ. ಇಲ್ಲಿ ಎಂಬತ್ನಾಲ್ಕನ್ನು ಒಂದು ನೂರ ತೊಂಬತ್ತೈದರಿಂದ ಗುಣಿಸಿದಾಗ ಹದಿನಾರು ಸಾವಿರದ ಮೂರು ನೂರ ಎಂಬತ್ತು ಬರುತ್ತಿದೆ. ಇದು ಉತ್ತರ. ಪ್ರಶ್ನೆ ನಂಬರ್ ಹದಿನೈದು, ಈ ಕೆಳಗಿನ ವಿಸ್ತೀರ್ಣಗಳನ್ನು ಹೊಂದಿರುವ ಆಯತಗಳ ಉದ್ದ ಮತ್ತು ಅಗಲಗಳಿಗೆ ಸಾಧ್ಯವಿರುವ ಬೀಜೋಕ್ತಿಗಳನ್ನು ಬರೆಯಿರಿ. ವಿಸ್ತೀರ್ಣ ಇಪ್ಪತ್ತೈದು ಎ ಸ್ಕ್ವೇರ್ ಮೈನಸ್ ಮೂವತ್ತೈದು ಎ ಪ್ಲಸ್ ಹನ್ನೆರಡು ಎಂದು ಕೊಡಲಾಗಿದೆ. ಈಗ ನಾವು ಉದ್ದ ಮತ್ತು ಅಗಲಗಳನ್ನು ಕಂಡುಹಿಡಿಯಬೇಕು. ಈಗ ಇಲ್ಲಿ ನಾವು ಬೀಜೋಕ್ತಿಯನ್ನು ಅಪವರ್ತಿಸುವಾಗ ಹನ್ನೆರಡನ್ನು ಇಪ್ಪತ್ತೈದಕ್ಕೆ ಗುಣಿಸಬೇಕು ಮತ್ತು ಇಲ್ಲಿ ಹನ್ನೆರಡನ್ನು ಇಪ್ಪತ್ತೈದಕ್ಕೆ ಗುಣಿಸಿ ಮೈನಸ್ ಮೂವತ್ತೈದು ಎ ಬರುವಂತೆ ನಾವು ಸಂಖ್ಯೆಗಳನ್ನು ಕೂಡಿಸಬೇಕಾಗುತ್ತದೆ. ಆದ್ದರಿಂದ ಇಲ್ಲಿ ಇಪ್ಪತ್ತೈದನ್ನು ಹನ್ನೆರಡಕ್ಕೆ ಗುಣಿಸಿದಾಗ ಮೂರು ನೂರು ಬಂದಿದೆ. ಇಲ್ಲಿ ಮೂರು ನೂರು ಬರುವಂತೆ ನಾವು ಇಪ್ಪತ್ತನ್ನು ಹದಿನೈದಕ್ಕೆ ಗುಣಿಸಿದಾಗಲೂ ಕೂಡ ಮೂರು ನೂರು ಬರುವಂತೆ ಪಡೆಯಬಹುದು. ಆದ್ದರಿಂದ ಇಲ್ಲಿ ಇಪ್ಪತ್ತಕ್ಕೆ ನಾವು ಹದಿನೈದನ್ನು ಕೂಡಿಸಿದಾಗ ಮೂವತ್ತೈದು ಬರುತ್ತದೆ. ಅಂದರೆ ಗುಣಿಸಿದಾಗ ಮೂರು ನೂರು, ಕೂಡಿಸಿದಾಗ ಮೂವತ್ತೈದು ಬರುವಂತಹ ಎರಡು ಸಂಖ್ಯೆಗಳನ್ನು ನಾವು ತೆಗೆದುಕೊಳ್ಳಬೇಕು. ಆದ್ದರಿಂದ ಆ ಸಂಖ್ಯೆಗಳನ್ನು ನಾವು ಇಪ್ಪತ್ತು ಮತ್ತು ಹದಿನೈದು ಎಂದು ತೆಗೆದುಕೊಳ್ಳೋಣ. ಇಪ್ಪತ್ತೈದು ಎ ಸ್ಕ್ವೇರ್ ಮೈನಸ್ ಇಪ್ಪತ್ತು ಮತ್ತು ಹದಿನೈದು ಇದೆ. ಮೈನಸ್ ಮೂವತ್ತೈದು ಇರುವುದರಿಂದ ಈ ಎರಡು ಸಂಖ್ಯೆಗಳನ್ನು ಮೈನಸ್ ಎಂದು ತೆಗೆದುಕೊಳ್ಳೋಣ. ಮೈನಸ್ ಇಪ್ಪತ್ತು ಎ ಮೈನಸ್ ಹದಿನೈದು ಎ ಪ್ಲಸ್ ಹನ್ನೆರಡು ಹಾಗೆ ಇರಲಿ. ಇಲ್ಲಿ ಮೈನಸ್ ಮೂವತ್ತೈದು ಎಯನ್ನು ನಾವು ಮೈನಸ್ ಇಪ್ಪತ್ತು ಎ ಮೈನಸ್ ಹದಿನೈದು ಎ ಎಂದು ಬರೆದಿದ್ದೇವೆ. ಈಗ ಇಲ್ಲಿ ಎರಡೆರಡು ಸಂಖ್ಯೆಗಳನ್ನು ಸೇರಿಸಿ ತೆಗೆದುಕೊಳ್ಳೋಣ. ಇಪ್ಪತ್ತೈದು ಎ ಸ್ಕ್ವೇರ್ ಮೈನಸ್ ಇಪ್ಪತ್ತು ಎ, ಈ ಎರಡು ಸಂಖ್ಯೆಗಳಿಂದ ಐದು ಎಯನ್ನು ಹೊರತೆಗೆದಿದ್ದೇವೆ. ಇಲ್ಲಿ ಇಪ್ಪತ್ತೈದು ಇದೆ, ಐದೈದಲೇ ಇಪ್ಪತ್ತೈದು ಆಗುತ್ತದೆ ಮತ್ತು ಒಂದು ಎಯನ್ನು ಒಳ ತೆಗೆದುಕೊಂಡಿದ್ದೇವೆ. ಮೈನಸ್ ಇಲ್ಲಿ ಇಪ್ಪತ್ತು ಎ ಇದೆ, ಐದು ನಾಲ್ಕಲೇ ಇಪ್ಪತ್ತು, ಎ ಇಲ್ಲೇ ಇದೆ ಹಾಗೆ ಇರಲಿ. ಈಗ ಈ ಎರಡು ಸಂಖ್ಯೆಗಳು ಇಲ್ಲಿ ಮೈನಸ್ ಮೂರನ್ನು ಹೊರತೆಗೆದಿದ್ದೇವೆ. ಇಲ್ಲಿ ಮೂರು ಐದಲೇ ಹದಿನೈದು, ಆದ್ದರಿಂದ ಐದು ಎ ಮೈನಸ್ ಮೂರು ನಾಲ್ಕಲೇ ಹನ್ನೆರಡು, ಆದ್ದರಿಂದ ಮೈನಸ್ ನಾಲ್ಕನ್ನು ತೆಗೆದುಕೊಳ್ಳಲಾಗಿದೆ. ಐದು ಎ ಮೈನಸ್ ನಾಲ್ಕು, ಐದು ಎ ಮೈನಸ್ ನಾಲ್ಕು, ಈ ಎರಡು ಐದು ಎ ಮೈನಸ್ ನಾಲ್ಕರಿಂದ ಒಂದು ಐದು ಎ ಮೈನಸ್ ನಾಲ್ಕನ್ನು ತೆಗೆದುಕೊಂಡಿದ್ದೇವೆ. ಉಳಿದಿರುವ ಪದಗಳು ಐದು ಎ ಮೈನಸ್ ಮೂರು ಆಗಿದೆ. ಆದ್ದರಿಂದ ಈ ಎರಡು ಸಂಖ್ಯೆಗಳಿಂದ ನಾವು ಉದ್ದ ಐದು ಎ ಮೈನಸ್ ಮೂರು, ಅಗಲ ಐದು ಎ ಮೈನಸ್ ನಾಲ್ಕು ಎಂದು ತೆಗೆದುಕೊಂಡಿದ್ದೇವೆ. ಎರಡನೇ ಸಂಖ್ಯೆಯಲ್ಲಿ ವಿಸ್ತೀರ್ಣ ಮೂವತ್ತೈದು ವೈ ಸ್ಕ್ವೇರ್ ಪ್ಲಸ್ ಹದಿಮೂರು ವೈ ಮೈನಸ್ ಹನ್ನೆರಡು ಎಂದು ಕೊಡಲಾಗಿದೆ. ಇಲ್ಲಿ ನಾವು ಈಗ ಅಪವರ್ತಿಸುವಾಗ ಹನ್ನೆರಡನ್ನು ಮೂವತ್ತೈದಕ್ಕೆ ಗುಣಿಸಬೇಕು ಮತ್ತು ಹನ್ನೆರಡನ್ನು ಮೂವತ್ತೈದಕ್ಕೆ ಗುಣಿಸಿ ಇಲ್ಲಿ ಹದಿಮೂರು ವೈ ಬರುವಂತೆ ನಾವು ಎರಡು ಸಂಖ್ಯೆಗಳನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ಇಲ್ಲಿ ಮೂವತ್ತೈದನ್ನು ಹನ್ನೆರಡಕ್ಕೆ ಗುಣಿಸಿದಾಗ ಮೈನಸ್ ಹನ್ನೆರಡಕ್ಕೆ ಗುಣಿಸಿದಾಗ ಮೈನಸ್ ನಾಲ್ಕು ನೂರ ಇಪ್ಪತ್ತು ಬರುತ್ತಿದೆ. ಇಲ್ಲಿ ಈ ಎರಡು ಸಂಖ್ಯೆಗಳನ್ನು ಕೂಡಿಸಿ ನಾವು ಹದಿಮೂರು ವಾಯನ್ನು ಪಡೆಯಲು ಸಾಧ್ಯವಿಲ್ಲ. ಆದ್ದರಿಂದ ಇಲ್ಲಿ ಇಪ್ಪತ್ತೆಂಟನ್ನು ಮೈನಸ್ ಹದಿನೈದರಿಂದ ಗುಣಿಸಿದಾಗಲೂ ಕೂಡ ಮೈನಸ್ ನಾಲ್ಕು ನೂರ ಇಪ್ಪತ್ತು ಬರುತ್ತಿದೆ. ಇಲ್ಲಿ ಇಪ್ಪತ್ತೆಂಟರಲ್ಲಿ ಹದಿನೈದನ್ನು ಕಳೆದಾಗ ನಾವು ಹದಿಮೂರನ್ನು ಪಡೆಯಬಹುದು. ಆದ್ದರಿಂದ ಇಪ್ಪತ್ತೆಂಟು ಮತ್ತು ಹದಿನೈದನ್ನು ತೆಗೆದುಕೊಳ್ಳೋಣ. ಇಲ್ಲಿ ಈಗ ಹದಿಮೂರು ವೈ ಇರುವಲ್ಲಿ ಪ್ಲಸ್ ಇಪ್ಪತ್ತೆಂಟು ವೈ ಮೈನಸ್ ಹದಿನೈದು ವೈ, ಅಂದರೆ ಇಪ್ಪತ್ತೆಂಟರಲ್ಲಿ ಹದಿನೈದು ವೈಯನ್ನು ಕಳೆದಾಗ ಹದಿಮೂರು ವೈ ಬರುತ್ತಿದೆ. ಇಲ್ಲಿ ಈ ಜಾಗದಲ್ಲಿ ಈ ಎರಡು ಸಂಖ್ಯೆಗಳನ್ನು ಇರಿಸಿದ್ದೇವೆ. ಈಗ ಇಲ್ಲಿ ಈ ಎರಡು ಸಂಖ್ಯೆಗಳು ಮತ್ತು ಈ ಎರಡು ಸಂಖ್ಯೆಗಳನ್ನು ಜೋಡಿಯಾಗಿ ತೆಗೆದುಕೊಳ್ಳೋಣ. ಮೂವತ್ತೈದು ವೈ ಸ್ಕ್ವೇರ್ ಪ್ಲಸ್ ಇಪ್ಪತ್ತೆಂಟು ವೈಯಲ್ಲಿ ನಾವು ಏಳು ವೈಯನ್ನು ಹೊರತೆಗೆದಿದ್ದೇವೆ. ಏಳು ಐದಲೇ ಮೂವತ್ತೈದು, ಒಂದು ವೈ ಇದೆ, ವೈ ಸ್ಕ್ವೇರಲ್ಲಿ ಇನ್ನೊಂದು ವೈಯನ್ನು ಇಲ್ಲಿ ತೆಗೆದುಕೊಂಡಿದ್ದೇವೆ. ಏಳು ನಾಲ್ಕಲೇ ಇಪ್ಪತ್ತೆಂಟು, ಆದ್ದರಿಂದ ನಾಲ್ಕು ವೈ ಇಲ್ಲೇ ಇದೆ. ಮೈನಸ್ ಈ ಎರಡು ಸಂಖ್ಯೆಯಿಂದ ಮೈನಸ್ ಮೂರು, ಇಲ್ಲಿ ಮೂರೈದಲೇ ಹದಿನೈದು, ಆದ್ದರಿಂದ ಐದು ವೈ ಇದೆ, ವೈ ಪ್ಲಸ್ ಮೂರು ನಾಲ್ಕಲೇ ಹನ್ನೆರಡು, ಆದ್ದರಿಂದ ನಾಲ್ಕನ್ನು ತೆಗೆದುಕೊಂಡಿದ್ದೇವೆ. ಇಲ್ಲಿ ಐದು ವೈ ಪ್ಲಸ್ ನಾಲ್ಕು, ಐದು ವೈ ಪ್ಲಸ್ ನಾಲ್ಕರಿಂದ ಎರಡು ಸಂಖ್ಯೆಯಿಂದ ಐದು ವೈ ಪ್ಲಸ್ ನಾಲ್ಕನ್ನು ಹೊರತೆಗೆದಿದ್ದೇವೆ. ಉಳಿದಿರುವ ಪದಗಳು ಏಳು ವೈ ಮೈನಸ್ ಮೂರು ಆಗಿದೆ. ಈಗ ಉದ್ದ ಏಳು ವೈ ಮೈನಸ್ ಮೂರು, ಅಗಲ ಐದು ವೈ ಪ್ಲಸ್ ನಾಲ್ಕು ಆಗಿದೆ. ಪ್ರಶ್ನೆ ನಂಬರ್ ಹದಿನಾರು, ಈ ಕೆಳಗಿನ ಘನಫಲಗಳನ್ನು ಹೊಂದಿರುವ ಆಯತಘನಗಳ ಆಯಾಮ ಅಂದರೆ ಉದ್ದ, ಅಗಲ ಮತ್ತು ಎತ್ತರಗಳಿಗೆ ಸಾಧ್ಯವಿರುವ ಬೀಜೋಕ್ತಿಗಳನ್ನು ಬರೆಯಿರಿ. ಇಲ್ಲಿ ಎರಡು ಘನಫಲಗಳನ್ನು ಕೊಡಲಾಗಿದೆ. ಈ ಘನಫಲಗಳನ್ನು ನಾವು ಬೀಜೋಕ್ತಿಯ ರೂಪದಲ್ಲಿ ಬಿಡಿಸಿ ಉದ್ದ, ಅಗಲ ಮತ್ತು ಎತ್ತರಗಳನ್ನು ಕಂಡುಹಿಡಿಯಬೇಕು. ಮೊದಲನೇ ಪ್ರಶ್ನೆ, ಘನಫಲ ಈಕ್ವಲ್ಸ್ ಟು ಮೂರು ಎಕ್ಸ್ ಸ್ಕ್ವೇರ್ ಮೈನಸ್ ಹನ್ನೆರಡು ಎಕ್ಸ್. ಇಲ್ಲಿ ಘನಫಲ ಈಕ್ವಲ್ಸ್ ಟು ಮೂರು ಎಕ್ಸ್ ಸ್ಕ್ವೇರ್ ಮೈನಸ್ ಹನ್ನೆರಡು ಎಕ್ಸ್ ಆಗಿದೆ. ಈಗ ನಾವು ಮೂರು ಎಕ್ಸ್ ಅನ್ನ ಕಾಮನ್ ಆಗಿ ಹೊರತೆಗೆದಾಗ ಮೂರು ಎಕ್ಸ್ ಸ್ಕ್ವೇರ್ ಅಲ್ಲಿ ಎಕ್ಸ್ ಉಳಿದಿದೆ. ಆದ್ದರಿಂದ ಇಲ್ಲಿ ಎಕ್ಸ್ ಅನ್ನ ಒಳಗಿಟ್ಟಿದ್ದೇವೆ. ಮೂರು ಎಕ್ಸ್ ಅನ್ನ ನಾವು ಎಕ್ಸ್ಗೆ ಗುಣಿಸಿದಾಗ ಮೂರು ಎಕ್ಸ್ ಸ್ಕ್ವೇರ್ ಆಗುತ್ತದೆ. ಇಲ್ಲಿ ಈಗ ಮೂರು ನಾಲ್ಕಲೆ ಹನ್ನೆರಡು, ಆದ್ದರಿಂದ ನಾಲ್ಕನ್ನ ಇಡಲಾಗಿದೆ. ಇಲ್ಲಿ ಎಕ್ಸ್ ಇದೆ, ಎಕ್ಸ್ ಅನ್ನ ಹೊರತೆಗೆಯಲಾಗಿದೆ, ಆದ್ದರಿಂದ ನಾವು ನಾಲ್ಕನ್ನಷ್ಟೇ ಒಳಗಿಟ್ಟಿದ್ದೇವೆ. ಇಲ್ಲಿ ಮೂರ್ ನಾಲ್ಕಲೆ ಹನ್ನೆರಡು, ಎಕ್ಸ್ ಇದೆ, ಹನ್ನೆರಡು ಎಕ್ಸ್ಗೆ ಸಮನಾಯಿತು. ಆದ್ದರಿಂದ ಇಲ್ಲಿ ಮೂರು ಎಕ್ಸ್ ಬ್ರಾಕೆಟ್ ಎಕ್ಸ್ ಮೈನಸ್ ನಾಲ್ಕು ಎಂದು ನಾವು ಬರೆದಿದ್ದೇವೆ. ಇಲ್ಲಿ ನೀವು ಮೂರು ಆಯಾಮಗಳನ್ನು ನೋಡಬಹುದು. ಇಲ್ಲಿ ಘನದ ಮೂರು ಆಯಾಮಗಳು ಮೂರು, ಎಕ್ಸ್ ಮತ್ತು ಎಕ್ಸ್ ಮೈನಸ್ ನಾಲ್ಕು. ಎರಡನೇ ಘನಫಲ ಹನ್ನೆರಡು ಕೆ ವೈ ಸ್ಕ್ವೇರ್ ಪ್ಲಸ್ ಎಂಟು ಕೆ ವೈ ಮೈನಸ್ ಇಪ್ಪತ್ತು ಕೆ ಎಂದು ಕೊಡಲಾಗಿದೆ. ಈಗ ಇಲ್ಲಿ ನಾವು ಈ ಸಂಖ್ಯೆಯನ್ನು ಅಪವರ್ತಿಸಬೇಕು. ಅಂದರೆ ಇಲ್ಲಿ ಇಪ್ಪತ್ತನ್ನು ಹನ್ನೆರಡಕ್ಕೆ ಗುಣಿಸಬೇಕಾಗಿದೆ ಮತ್ತು ಇಲ್ಲಿ ಗುಣಿಸಿರುವ ಸಂಖ್ಯೆ ಎಂಟು ವೈಗೆ ಕೂಡಿಸಿದಾಗ ಸಮನಾಗಬೇಕು. ಇಲ್ಲಿ ಇಪ್ಪತ್ತನ್ನು ಹನ್ನೆರಡಕ್ಕೆ ಗುಣಿಸಿದಾಗ ಅಂದರೆ ಹನ್ನೆರಡನ್ನು ನಾವು ಮೈನಸ್ ಇಪ್ಪತ್ತಕ್ಕೆ ಗುಣಿಸಿದಾಗ ಇಲ್ಲಿ ಗುಣಲಬ್ಧ ಮೈನಸ್ ಎರಡು ನೂರ ನಲವತ್ತು ಬರುತ್ತದೆ.
ಆದ್ದರಿಂದ ಇಲ್ಲಿ ಇಪ್ಪತ್ತು ಮತ್ತು ಮೈನಸ್ ಹನ್ನೆರಡು ಎಂದು ತೆಗೆದುಕೊಳ್ಳೋಣ. ಇಲ್ಲಿ ಚಿಹ್ನೆಯನ್ನಷ್ಟೇ ನಾವು ಬದಲಾಯಿಸಿದ್ದೇವೆ. ಇಪ್ಪತ್ತಕ್ಕೆ ಇರುವ ಮೈನಸ್ ಚಿಹ್ನೆಯನ್ನು ಹನ್ನೆರಡಕ್ಕೆ ತೆಗೆದುಕೊಳ್ಳಲಾಗಿದೆ. ಇಲ್ಲಿ ಇಪ್ಪತ್ತು ಗುಣಿಸು ಮೈನಸ್ ಹನ್ನೆರಡು ಎಂದರೂ ಕೂಡ ಮೈನಸ್ ಎರಡು ನೂರ ನಲವತ್ತು ಬರುತ್ತದೆ. ಪ್ಲಸ್ ಗುಣಿಸು ಮೈನಸ್ ಮೈನಸ್ ಆಗಿದೆ. ಇಪ್ಪತ್ತನ್ನು ಹನ್ನೆರಡರಿಂದ ಗುಣಿಸಿದಾಗ ಎರಡು ನೂರ ನಲವತ್ತು. ಆದ್ದರಿಂದ ಇಲ್ಲಿ ಇಪ್ಪತ್ತು ಮತ್ತು ಮೈನಸ್ ಹನ್ನೆರಡು ಈ ಎರಡು ಸಂಖ್ಯೆಗಳನ್ನು ತೆಗೆದಾಗ ನಮಗೆ ಎಂಟು ಬರುತ್ತಿದೆ. ಆದ್ದರಿಂದ ಇಲ್ಲಿ ನಾವು ಎಂಟು ಕೆ ವೈ ಈ ಸಂಖ್ಯೆಯನ್ನು ಪಡೆಯಬಹುದು. ಈಗ ಇಲ್ಲಿ ನಾವು ಎಂಟು ಕೆ ವೈ ಇರುವ ಜಾಗದಲ್ಲಿ ಇಪ್ಪತ್ತು ಕೆ ವೈ ಮತ್ತು ಮೈನಸ್ ಹನ್ನೆರಡು ಕೆ ವೈ ಎಂದು ತೆಗೆದುಕೊಳ್ಳಬೇಕು. ಹನ್ನೆರಡು ಕೆ ವೈ ಸ್ಕ್ವೇರ್ ಪ್ಲಸ್ ಇಪ್ಪತ್ತು ಕೆ ವೈ ಮೈನಸ್ ಹನ್ನೆರಡು ಕೆ ವೈ. ಇಲ್ಲಿ ಇಪ್ಪತ್ತರಲ್ಲಿ ಹನ್ನೆರಡು ಕೆ ವೈಯನ್ನು ಕಳೆದಾಗ ಎಂಟು ಕೆ ವೈ ಬರುತ್ತದೆ. ಮೈನಸ್ ಇಪ್ಪತ್ತು ಕೆ ಹಾಗೆ ಇರಲಿ. ಈಗ ನಾವು ಈ ಎರಡು ಸಂಖ್ಯೆ ಮತ್ತು ಈ ಎರಡು ಸಂಖ್ಯೆಗಳನ್ನು ಬೇರ್ಪಡಿಸೋಣ. ಹನ್ನೆರಡು ಕೆ ವೈ ಸ್ಕ್ವೇರ್ ಮತ್ತು ಇಪ್ಪತ್ತು ಕೆ ವೈದಿಂದ ನಾವು ನಾಲ್ಕು ಕೆ ವೈಯನ್ನು ಕಾಮನ್ ಆಗಿ ತೆಗೆದಿದ್ದೇವೆ. ಇಲ್ಲಿ ಕಾಮನ್ ಆಗಿ ತೆಗೆದಾಗ ನಾಲ್ಕು ಮೂರ್ಲೆ ಹನ್ನೆರಡು. ಇಲ್ಲಿ ಕೆ ವೈಯನ್ನು ಹೊರತೆಗೆಯಲಾಗಿದೆ. ಒಂದು ವೈ ಉಳಿಯಿತು, ಒಂದು ವೈಯನ್ನು ಬರೆಯೋಣ. ಪ್ಲಸ್ ನಾಲ್ಕೈದ್ಲೆ ಇಪ್ಪತ್ತು, ಐದನ್ನು ತೆಗೆದುಕೊಂಡಿದ್ದೇವೆ. ಕೆ ವೈ ಇಲ್ಲಿ ಇದೆ, ಆದ್ದರಿಂದ ಇಲ್ಲಿ ಪ್ಲಸ್ ಐದು ಮಾತ್ರ ಇರಲಿ. ಇಲ್ಲಿ ಹನ್ನೆರಡು ಕೆ ವೈ ಮತ್ತು ಇಪ್ಪತ್ತು ಕೆದಿಂದ ನಾವು ನಾಲ್ಕು ಕೆಯನ್ನು ಹೊರತೆಗೆದಿದ್ದೇವೆ. ಇಲ್ಲಿ ನಾಲ್ಕು ಕೆಯನ್ನು ಹೊರತೆಗೆದಾಗ ನಾಲ್ಕು ಮೂರ್ಲೆ ಹನ್ನೆರಡು, ಕೆ ಇದೆ, ವೈ ಉಳಿದಿದೆ, ಆದ್ದರಿಂದ ನಾವು ವೈಯನ್ನು ಬರೆಯೋಣ. ಪ್ಲಸ್ ಇಲ್ಲಿ ನಾಲ್ಕೈದ್ಲೆ ಇಪ್ಪತ್ತು, ಕೆ ಇದೆ, ಕೆಯನ್ನು ಹೊರತೆಗೆಯಲಾಗಿದೆ, ಆದ್ದರಿಂದ ಪ್ಲಸ್ ಐದು. ಮೂರು ವೈ ಪ್ಲಸ್ ಐದು, ಮೂರು ವೈ ಪ್ಲಸ್ ಐದು, ಈ ಎರಡು ಸಂಖ್ಯೆಯಿಂದ ಒಂದು ಮೂರು ವೈ ಪ್ಲಸ್ ಐದನ್ನು ನಾವು ಹೊರತೆಗೆದಿದ್ದೇವೆ. ಈಗ ಇಲ್ಲಿ ಉಳಿದಿರುವ ಸಂಖ್ಯೆಗಳು ನಾಲ್ಕು ಕೆ ವೈ ಮತ್ತು ಮೈನಸ್ ನಾಲ್ಕು ಕೆ ಇದೆ, ಅವೆರಡನ್ನು ಬರೆಯೋಣ. ನಾಲ್ಕು ಕೆ ವೈ ಮೈನಸ್ ನಾಲ್ಕು ಕೆ. ಈಗ ಇವುಗಳನ್ನೇ ಇಲ್ಲಿ ಅದಲು ಬದಲಾಗಿ ಬರೆದಿದ್ದೇವೆ. ನಾಲ್ಕು ಕೆ ವೈ ಮೈನಸ್ ನಾಲ್ಕು ಕೆ ಮತ್ತು ಮೂರು ವೈ ಪ್ಲಸ್ ಐದು ಎಂದು ಇಲ್ಲಿ ಅದಲು ಬದಲಾಗಿ ತೆಗೆದುಕೊಂಡಿದ್ದೇವೆ. ಈಗ ಇಲ್ಲಿ ನಾವು ನಾಲ್ಕು ಕೆ ವೈ ಮೈನಸ್ ನಾಲ್ಕು ಕೆಯಲ್ಲೂ ಕೂಡ ಕಾಮನ್ ಆಗಿ ನಾಲ್ಕು ಕೆಯನ್ನು ಹೊರತೆಗೆಯಬಹುದು. ನಾಲ್ಕು ಕೆ ಇರಲಿ. ಈಗ ಇಲ್ಲಿ ನಾಲ್ಕು ಕೆ ಹೊರತೆಗೆದಾಗ ಇಲ್ಲಿ ವೈ ಉಳಿಯಿತು, ಮೈನಸ್ ಇಲ್ಲಿ ನಾಲ್ಕು ಕೆ ಒಂದ್ಲೆ ನಾಲ್ಕು ಕೆ ಅಂದರೆ ಮೈನಸ್ ಒಂದು ಮಾತ್ರ ಉಳಿದಿದೆ. ಇಲ್ಲಿ ಮೂರು ವೈ ಪ್ಲಸ್ ಐದು ಹಾಗೆ ಇರಲಿ. ಆದ್ದರಿಂದ ಇಲ್ಲಿ ನಾವು ಘನದ ಮೂರು ಆಯಾಮಗಳಾಗಿ ನಾಲ್ಕು ಕೆ ಮತ್ತು ವೈ ಮೈನಸ್ ಒಂದು, ಮೂರು ವೈ ಪ್ಲಸ್ ಐದು ಈ ಮೂರು ಸಂಖ್ಯೆಗಳನ್ನು ತೆಗೆದುಕೊಂಡಿದ್ದೇವೆ. ಇವು ಉದ್ದ, ಅಗಲ ಮತ್ತು ಎತ್ತರಗಳಾಗಿವೆ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಎರಡು ಪಾಯಿಂಟ್ ನಾಲ್ಕರ ಹತ್ತರಿಂದ ಹದಿನಾರರ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಧ್ಯಾಯ ಮೂರು ನಿರ್ದೇಶಾಂಕ ಗಣಿತದ ಎಲ್ಲ ಅಭ್ಯಾಸದ ಪ್ರಶ್ನೋತ್ತರಗಳಿಗೆ ಉತ್ತರಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.